ಇಲ್ಲಿ ಕಟ್ಟೆಯವರ ಮನೆ ಇದೆಯಲ್ಲ, ಅವರ ಮನೆ ಎಲ್ಲಿ ಬರುತ್ತೆ?
ಕಟ್ಟಿಮನಿ ಎನ್ನುವರ ಅಡ್ರೆಸ್ಸಿನವರ ಮನೆಗಳು ಈ ಊರಿನಲ್ಲಿ ನಮ್ಮ ತುಂಬ ಇದ್ದಾವೆ ಸರ್. ದಯವಿಟ್ಟು ನೀವು ಯಾರ ಮನೆಗೆ ಹೋಗಬೇಕೆನ್ನುವುದು ಹೆಸರು ಹೇಳಿ ಸರ್.
ಸುಮಂಗಲ ಸನ್ನಿಧಿ ಇದ್ದಾರಲ್ಲ, ಅವರ ಮನೆಗೆ ಹೋಗ್ಬೇಕು, ಒಂದು ಸ್ವಲ್ಪ ತೋರಿಸ್ತಾರ?
ಓಹೋ, ಅಂದರೆ ಇವರು ನಮ್ಮ ಮನೆಯನ್ನು ಹುಡುಕಿಕೊಂಡು ಬಂದಿದ್ದಾರೆ. ನಾನೇ ಸುಮಂಗಲ ಹಾಗೂ ಸನ್ನಿಧಿಯ ಅಣ್ಣನೆಂದು ಇವರಿಗೆ ಗೊತ್ತಿಲ್ಲ ಅಂತ ಕಾಣುತ್ತದೆ. ಅಂದರೆ ಇವರು ಏಕೆ ನಮ್ಮ ಮನೆಗೆ ಬಂದಿದ್ದಾರೆ? ಹಾ ಸರ್, ಸನ್ನಿಧಿ ಹಾಗೂ ಸುಮಂಗಲ ನಿಮಗೆ ಏನಾಗಬೇಕಾಗಿತ್ತು ಸರ್?
ಸನ್ನಿಧಿ ಸುಮಂಗಲ ನನ್ನ ಸ್ನೇಹಿತನ, ನನ್ನ ತಂಗಿ ಸ್ನೇಹಿತರು. ಪಕ್ಕದ ಊರಿನಲ್ಲಿ ನನ್ನ ಸ್ನೇಹಿತನ ಮದುವೆ ಇತ್ತು. ಮದುವೆಗೆ ಅಂತ ಹೊರಟಾಗ ಟೈಮ್ ಸಿಕ್ಕರೆ ಸನ್ನಿಧಿ ಮನೆಗೆ ಹೋಗಿ ಬಾ ಎಂದು ನನ್ನ ತಂಗಿ ನನಗೆ ಹೇಳಿದಳು. ಅದಕ್ಕೆ ಈ ಊರಿಗೆ ಬಂದೆ. ಇರಲಿ, ಇಂದು ಯಾವ ಊರು?
ನನ್ನದು ಇದೇ ಊರು ಸರ್.
ಹಾಗಾದರೆ ಒಂದು ಸ್ವಲ್ಪ ಸನ್ನಿಧಿ ಮನೆ ತೋರಿಸ್ತಾರ?
ಬನ್ನಿ ಸರ್, ತೋರಿಸ್ತೇನೆ.
ನಾ ಸನ್ನಿಧಿ ಅಣ್ಣನ ಸುಮ್ಮಂತಾನೆ ಹೋಗೋಣ ಬಾ ನಿಮ್ಮ ಮನೆಗೆ.
ಆಯ್ತು ಸರ್.
ರಾಜವರ್ಮ, ಹೇ ರಾಜವರ್ಮ,
ಈ ಊರಿಗೆ ಹುಲಿ ಎನ್ಸಿಕೊಂಡಿರುವ ಈ ರಾಜವರ್ಮನ ಹೆಸರತ್ತಿ ಕರೆಯುವ ಯಾರೋ ನೀನು?
ಹಿಂದೆ ನೀ ಮಾಡಿದ ದೊರೆ ಕೊಲೆಗೆ ಸಹಾಯ ಮಾಡಿದ ನಿನ್ನ ಪಾರ್ಟ್ನರ್ ವರ್ಮ
ಓಹೋ, ಪಕ್ಕದೂರಿನ ರವಿವರ್ಮನು. ಬಾ ರವಿವರ್ಮ, ಕುಳಿತುಕೋ.
ಕುಳಿತು ನಿನ್ನ ಜೊತೆ ಹರಟೆ ಹೊಡೆಯಲು ಬಂದಿಲ್ಲ ರಾಜವರ್ಮ.
ಮತ್ಯಾವ ಉದ್ದೇಶದಿಂದ ನನ್ನ ಮನೆಗೆ ಬಂದಿರುವೆ ರವಿವರ್ಮ, ಹೇಳು.
ರಾಜವರ್ಮ, ಒಂದೇ ಮಾತಿನಲ್ಲಿ ನೇರವಾಗಿ ಹೇಳುತ್ತೇನೆ, ನಿನ್ನ ಜೊತೆ ನೆಂಟಸ್ತನ ಬೆಳೆಸಿ ನಿನ್ನ ತಂಗಿ ಪವಿತ್ರಾಳನ ಗಂಡನಾಗಿ ಈ ಮನೆಯ ಹಳೆಯನಾಗಲು ಬಂದಿರೋನು ಈ ರವಿವರ್ಮ.
ಲೇ, ಹರಿಯದೆ ಹವಿವೇಕೆಂತೆ ಮಾತನಾಡಬೇಡ ರವಿವರ್ಮ. ನಿನ್ನ ಕಪಟತನ ನನ್ನ ಮುಂದೆ ತೋರಿಸಬೇಡ. ಸುತ್ತಿ ಬಳಸಿ ನನ್ನ ತಲೆ ಬಿಸಿ ಮಾಡದೆ ಮರ್ಯಾದೆಯಿಂದ ಇಲ್ಲಿಂದ ಜಾಗ ಖಾಲಿ ಮಾಡು.
ಹೊರಟು ಹೋಗಲು ಬಂದಿಲ್ಲ ರಾಜವರ್ಮ. 15 ವರ್ಷಗಳ ಹಿಂದೆ ನಾವು ಇಬ್ಬರು ಸೇರಿ ನಮ್ಮೂರ ದೊರೆ ಕೊಲೆ ಮಾಡಿ ಆಸ್ತಿ ಹಂಚಿಕೊಳ್ಳುವಾಗ ಲೇ, ನೀನು ನನಗೆ ಕೊಟ್ಟ ಮಾತಿನ ಪ್ರಕಾರ ನಿನ್ನ ತಂಗಿಯನ್ನು ಈ ರವಿವರ್ಮನಿಗೆ ಕೊಡುತ್ತೇನೆ ಎಂದು ಹೇಳಿದೆಯಲ್ಲ, ಆ ಮಾತಿನ ಪ್ರಕಾರ ಚಂದುಳ್ಳ ಚಲಿವಾದ ನಿನ್ನ ತಂಗಿ ನನಗೆ ಕೊಟ್ಟು ಮದುವೆ ಮಾಡಿದರೆ ಸರಿ.
ಕೊಟ್ಟ ಮಾತ್ರಕ್ಕೆ ನನ್ನ ತಂಗಿಯನ್ನು ನಿನಗೆ ಕೊಡುವುದು ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ರವಿವರ್ಮ.
ಹಾಗಾದರೆ ನೀ ಕೊಲೆ ಮಾಡಿದ ಗುಟ್ಟನ್ನು ರಟ್ಟನಾಗಿ ಮಾಡಿ ನಿನ್ನನ್ನು ಜೇಲಿ ಕಂಬಿನಲ್ಲಿ ಎಣಿಸುವಂತೆ ಮಾಡುವುದೇ ಈ ರವಿವರ್ಮನ ಗುರಿ.
ಓಹೋ, ಈ ಸಮಯದಲ್ಲಿ ಈ ರವಿವರ್ಮನನ್ನು ಹೇಳಿದಂತೆ ನಾನು ಕೇಳದಿದ್ದರೆ ನನಗೆ ಕೆಡುಗಾಲ ಕೆಡುವಾಣ ತಪ್ಪಿದ್ದಲ್ಲ. ಮುಂದೆ ನಾನು ಮಂತ್ರಿ ಆದ ನಂತರ ಪೃಥ್ವಿರಾಜನಿಂದ ಇವನನ್ನು ಕೊಲೆ ಮಾಡಿಸಿ ಸುತ್ತ ಹತ್ತ ಹಳ್ಳಿಗಳಿಗೆ ತಕ್ಕ ಹೆಬ್ಬುಲಿ ನಾನಾಗಿ ಮೆರೆಯಲೇಬೇಕು. ಕೋಪಿಸಿಕೊಳ್ಳಬೇಡ ರವಿವರ್ಮ, ನಾನು ತಮಾಷೆವಾಗಿ ಈ ತರ ಮಾತನಾಡಿದೆ.
ಹಾಗಾದರೆ ರಾಜವರ್ಮ, ನಿನ್ನ ತಂಗಿಯನ್ನು ನನಗೆ ಕೊಡಲು ಒಪ್ಪಿಗೆನಾ?
ಸಂಪೂರ್ಣ ಒಪ್ಪಿಗಿದೆ ರವಿವರ್ಮ, ಸಂಪೂರ್ಣ ಒಪ್ಪಿಗಿದೆ. ಆದರೆ ನನ್ನದೊಂದು ಮಾತು ಅಂಡ್ ಕಂಡೀಷನ್.
ಏನದು ಕಂಡೀಷನ್?
ನೀನು ನನ್ನ ತಂಗಿಯ ಕೈ ಹಿಡುವ ಮುನ್ನ ನನ್ನ ತಂಗಿಯ ಹೆಸರಲ್ಲಿರುವ ನನ್ನ ಸರ್ವ ಆಸ್ತಿಯನ್ನು ಉಪಾಯವಾಗಿ ನೀನು ನನಗೆ ಕೊಡಿಸಬೇಕು. ಈ ಮಾತಿಗೆ ನೀನು ಒಪ್ಪುವುದಾದರೆ ನೀನೇ ಈ ದೊಡ್ಡ ಮನೆ ಹಳಿಯ.
ನೀ ಹಾಕಿದ ಕಂಡೀಷನ್ಗೆ ನಾನು ಒಪ್ಪಿದ್ದೇನೆ.
ಹಾಗಾದರೆ ಹಿಂದಿನಿಂದ ನನ್ನ ತಂಗಿಯ ಗಂಡ ನೀನೇ ಈ ಮನೆಯ ಹಳಿಯ. ಬಾ, ಒಳಗೆ ಹೋಗಿ ಗುಂಡು ಹಾಕುತ್ತಾ ಮಾತಾಡೋಣ.
ಗುಂಡು ಗಿಂಡು ನೀನೇ ಹಾಕು, ನಂದು ಬೇರೆ ಕೆಲಸ ಇದೆ, ನಾನಿನ್ನು ಬರುತ್ತೇನೆ.
ಹೋಗು ಹೋಗು ರವಿವರ್ಮ, ಹೋಗು. ನಾ ಎಣದ ಮಾಯ ತಂತ್ರ ಜಾಲ ನಿನಗೇನು ಗೊತ್ತು? ಬಟ್ ಈ ರಾಜವರ್ಮ ಕಿರಾತಕನ ಕುಲದಲ್ಲಿ ಜನಿಸಿದ ವಿಶ್ವಾಮಿತ್ರ. ಅಷ್ಟೇ ಅಲ್ಲ, ನನ್ನ ತಂಗಿ ಹೆಸರಲ್ಲಿದ್ದ ನನ್ನ ಸರ್ವ ಆಸ್ತಿಯನ್ನು ನೀನು ಬರೆಸಿಗೊಳಿಸಿದ ಮರುದಿನವೇ ನೀ ತಟ್ಟುವ ಈ ರಾಜವರ್ಮನಿಂದ ಹೆಮರದ ಬಾಗಿಲು.
ಸನ್ಮಾನವನ್ನು ಸ್ವೀಕರಿಸುತ್ತಿರುವ ಸೌಂದರ್ಯ, ಸುವರ್ಣ, ರತ್ನ, ಬಾದಾಮಿ ಕಲಾ ನಟಿಯರಿಗೆ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಮೌನೇಶ ಜಯ ನೀಡೋ ಜಗದೀಶ, ಶ್ರೀ ಗುರುವೇ ಮೌನೇಶ ಜಯ ನೀಡೋ ಜಗದೀಶ.
ನಾಟಕಲ ಕೃಪೆಗಳಿಗೆ ಜಯ ನೀಡ ಮೌನೇಶ, ನಾಟಕಲ ಕೃಪೆಗಳಿಗೆ ಜಯ ನೀಡ ಮೌನೇಶ, ಶ್ರೀ ಗುರುವೆ ಮೌನೇಶ ಜಯ ನೀಡೋ ಜಗದೇಶ, ಶ್ರೀ ಗುರುವೆ ಮೌನೇಶ ಜಯ ನೀಡೋ ಜಗದೇಶ. ಲಿಂಗನ ಬಂಡೆಯ ಮಂಗಳ ಮೂರುತಿಯ, ಲಿಂಗನ ಬಂಡೆಯ ಮಂಗಳ ಮೂರುತಿಯ, ವರವನು ನೀಡು ವರವೇ ಪುರದೇಶ, ವರವನು ನೀಡು ವರವೇ ಪುರದೇಶ, ಶ್ರೀ ಗುರುವೆ ಮೌನೇಶ ಜಯ ನೀಡೋ ಜಗದೇಶ, ಶ್ರೀ ಗುರುವೆ ಮೌನೇಶ ಜಯ ನೀಡೋ ಜಗದೇಶ. ನಾಟಕಲ ಕೃಪೆಗಳಿಗೆ ಜಯ ನೀಡು ಮೌನೇಶ, ನಾಟಕಲ ಕೃಪೆಗಳಿಗೆ ಜಯ ನೀಡು ಮೌನೇಶ, ಶ್ರೀ ಗುರುವೆ ಮೌನೇಶ ಜಯ ನೀಡೋ ಜಗದೇಶ, ಶ್ರೀ ಗುರುವೆ ಮೌನೇಶ ಜಯ ನೀಡೋ ಜಗದೇಶ.
ಚಿಂತಣಿ ಪುರದೀಶ ಮೌನೇಶ, ಚಿಂತಣಿ ಪುರದೀಶ ಮೌನೇಶ. ಗಿರಿಯ ಲಿಂಗನ ಬಂಡಿ ಗಿರಿಯೊಳು ವಾಸ, ಗಿರಿಯ ಲಿಂಗನ ಬಂಡಿ ಗಿರಿಯೊಳು ವಾಸ, ಭಜಿಸುವ ಭಕ್ತರ ನೀಡಿಸುವಾಸ, ಭಜಿಸುವ ಭಕ್ತರ ನೀಡಿಸುವಾಸ. ಚಿಂತಣಿ ಪುರದೀಶ ಮೌನೇಶ, ಚಿಂತಣಿ ಪುರದೀಶ ಮೌನೇಶ. ಸುರಪುರ ರಾಜಕ್ಕೆ ನಿಜ ಮೌನೇಶ, ಸುರಪುರ ರಾಜಕ್ಕೆ ನಿಜ ಮೌನೇಶ, ಚಿಂತಣಿ ಪುರದೇಶ ಮೌನೇಶ, ಚಿಂತಣಿ ಪುರದಿ, ಚಿಂತಣಿ ಪುರದಿ.
ತಣಿಪುರದೀಶ.
ಶ್ರೀ ಹುಲಿಗೆಮ್ಮ ದೇವಿ ಮಾತಾಕು, ಶ್ರೀ ಮೌನೇಶ್ವರ ಮಹಾರಾಜ್ಕು, ಏ ನಮ ಪಾರ್ವತಿ ರಮ ದೇವ. ಓಂ ಏಕ್ಲ ಕೈಸಿ ಹಜಾರ್ ಪಾಚೋ ಪೈಗಂಬ ಚಿತಾಪಿ ಜಗದ್ಗುರು ಮೌನ್ ಧಿನ್ ದೇವ ದೇವ ಸುಖಾಮಣಿ ಎಲ್ಲ ಮಹಾಪ್ರಭು ಧಿನ್. ಇರುವುದು ವರವಿ ಮೆರೆಯುವುದು ನಿಂಗಲ ಬಂಡಿ ತ್ರಾಗಿರುವುದು ತಿಂತಣಿ ಬಹುಪುರ ಪಾರ್ವತಿ ರಮ ದೇವ.
ದೇವ.